ಸುಂದರವಾದ ಕ್ರಿಸ್ಟಲ್ ಪಟ್ಟಣದಲ್ಲಿ ಅನೇಕ ತಲೆಮಾರುಗಳು ಕಳೆದುಹೋದ ವಿಟ್ಮೋರ್ ಮ್ಯಾನ್ಷನ್ ಎಂಬ ಮಹಲಿತ್ತು. ಗೋಥಿಕ್ ವಾಸ್ತುಶಿಲ್ಪ ಮತ್ತು ಒಂದು ಕಾಲದಲ್ಲಿ ಭವ್ಯವಾಗಿದ್ದ ಉದ್ಯಾನವನಗಳೊಂದಿಗೆ ಈ ಮಹಲು ಅದರ ಸೌಂದರ್ಯಕ್ಕೆ ಮಾತ್ರವಲ್ಲದೆ ಲೆಕ್ಕವಿಲ್ಲದಷ್ಟು ಪ್ರೇತಕಥೆಗಳ ನೆಲೆಯಾಗಿಯೂ ಪ್ರಸಿದ್ಧವಾಗಿತ್ತು. 19ನೇ ಶತಮಾನದ ಉನ್ನತ ಸಮಾಜದ ಮಹಿಳೆಯಾಗಿದ್ದ ಲೇಡಿ ಎಲಿಜಬೆತ್ ವಿಟ್ಮೋರ್ ಅವರ ಕಥೆ ಅತ್ಯಂತ ಪ್ರಸಿದ್ಧವಾಗಿತ್ತು. ದಂತಕಥೆಯ ಪ್ರಕಾರ ಅವರು ಹೃದಯ ಮುರಿದು ಸಾವನ್ನಪ್ಪಿದರು ಮತ್ತು ಈಗ ತಮ್ಮ ಕಳೆದುಹೋದ ಪ್ರೇಮಿಯನ್ನು ಹುಡುಕುತ್ತಾ ಮಹಲಿನ ಕೊಠಡಿಗಳು ಮತ್ತು ಕಾರಿಡಾರ್ಗಳಲ್ಲಿ ಅಲೆದಾಡುತ್ತಿದ್ದರು. ಅಧಿಸಾಮಾನ್ಯ ಸಂಗತಿಗಳಿಂದ ಆಕರ್ಷಿತನಾದ ಯುವ ಬರಹಗಾರ ಲ್ಯೂಕಸ್ ಸ್ಫೂರ್ತಿ ಪಡೆಯುವ ಆಶಯದೊಂದಿಗೆ ವಿಟ್ಮೋರ್ ಮ್ಯಾನ್ಷನ್ನಲ್ಲಿ ಒಂದು ರಾತ್ರಿ ಕಳೆಯಲು ನಿರ್ಧರಿಸಿದನು. ಅವರ ಮುಂದಿನ ಪುಸ್ತಕಕ್ಕಾಗಿ ಕ್ಯಾಮರಾ, ಸೌಂಡ್ ರೆಕಾರ್ಡರ್ ಮತ್ತು ಮೇಣದ ಬತ್ತಿಯೊಂದಿಗೆ ಶಸ್ತ್ರಸಜ್ಜರಾಗಿ ಶರತ್ಕಾಲದ ತಂಪಾದ ರಾತ್ರಿಯಲ್ಲಿ ಅವನು ಮಹಲನ್ನು ಪ್ರವೇಶಿಸಿದನು. ರಾತ್ರಿ ಕಳೆದಂತೆ ಲ್ಯೂಕಸ್ ಮಹಲನ್ನು ಅನ್ವೇಷಿಸಿದನು. ನಿಮ್ಮ ಕ್ಯಾಮೆರಾದಲ್ಲಿ ಪ್ರತಿಯೊಂದು ವಿವರವನ್ನು ಸೆರೆಹಿಡಿದು ಕೆಲವು ಅಲೌಕಿಕ ಮುಖಾಮುಖಿಗಾಗಿ ಕಾಯುತ್ತಿದ್ದನು. ಆದರೂ ಅವರು ತಮ್ಮ ಮೊದಲ ವಿವರಿಸಲಾಗದ ಘಟನೆಯನ್ನು ಅನುಭವಿಸಿದ್ದು ಗ್ರಂಥಾಲಯದಲ್ಲಿಯೇ. ಅವನು ಹಳೆಯ ಪುಸ್ತಕಗಳನ್ನು ಓದುತ್ತಿರುವಾಗ ಎಲ್ಲಾ ಕಿಟಕಿಗಳು ಮುಚ್ಚಿದ್ದರೂ ಗಾಳಿಯ ರಭಸಕ್ಕೆ ಅವನ ಮೇಣದ ಬತ್ತಿ ಆರಿಹೋಯಿತು. ನಂತರ ಕಾರಿಡಾರ್ನಲ್ಲಿ ಹೆಜ್ಜೆಗಳ ಶಬ್ದ ಅವನಿಗೆ ಕೇಳಿಸಿತು.
ಧ್ವನಿಯನ್ನು ಅನುಸರಿಸಿ ಅವನು ಲೇಡಿ ಎಲಿಜಬೆತ್ ಅವರ ಭಾವಚಿತ್ರದ ಬಳಿಗೆ ಬಂದನು. ಆ ಕ್ಷಣದಲ್ಲಿ ಕೋಣೆಯಲ್ಲಿ ಬೇರೆ ಯಾರೂ ಇಲ್ಲದಿದ್ದರೂ ಒಂದು ಸ್ತ್ರೀ ಧ್ವನಿ ಅವನ ಕಿವಿಯಲ್ಲಿ ಅವನ ಹೆಸರನ್ನು ಪಿಸುಗುಟ್ಟಿತು. ಲೂಕಸ್ ಭಯಭೀತನಾಗಿದ್ದರೂ ಆಕರ್ಷಿತನಾದನು. ಅವನು ತನ್ನ ಅನ್ವೇಷಣೆಯನ್ನು ಮುಂದುವರಿಸಿದನು ಮತ್ತು ರಾತ್ರಿ ಆಳವಾಗುತ್ತಿದ್ದಂತೆ ವಿದ್ಯಮಾನಗಳು ಹೆಚ್ಚು ತೀವ್ರವಾದವು. ವಸ್ತುಗಳು ತಾವಾಗಿಯೇ ಚಲಿಸುತ್ತಿದ್ದವು, ಬಾಗಿಲುಗಳು ಬಡಿದುಕೊಂಡವು ಮತ್ತು ಅತ್ಯಂತ ಪ್ರಭಾವಶಾಲಿಯಾಗಿ ಮುಖ್ಯ ಕೋಣೆಯಲ್ಲಿ ಪಿಯಾನೋ ನುಡಿಸಿತು. ಯಾರೂ ಅವನನ್ನು ಮುಟ್ಟದೆ ಅವನು ವಿಷಣ್ಣತೆಯ ಮಧುರವನ್ನು ನುಡಿಸಲು ಪ್ರಾರಂಭಿಸಿದನು. ಲೇಡಿ ಎಲಿಜಬೆತ್ ಅವರ ಆತ್ಮದೊಂದಿಗೆ ಸಂವಹನ ನಡೆಸಲು ನಿರ್ಧರಿಸಿ ಲೂಕಸ್ ಪಿಯಾನೋ ಮುಂದೆ ಕುಳಿತು ಅವಳು ಅಲ್ಲಿದ್ದಾಳೆಯೇ ಎಂದು ಗಟ್ಟಿಯಾಗಿ ಕೇಳಿದನು. ಅವನ ಆಶ್ಚರ್ಯಕ್ಕೆ ಸಂಗೀತ ನಿಂತುಹೋಯಿತು ಮತ್ತು ಅವನು ತನ್ನ ರೆಕಾರ್ಡರ್ ಮೂಲಕ ನನ್ನನ್ನು ಹುಡುಕಿ ಎಂದು ಹೇಳುವ ಧ್ವನಿಯನ್ನು ಎತ್ತಿಕೊಂಡನು. ಸ್ತ್ರೀ ಆಕೃತಿಯ ಧ್ವನಿ ಮತ್ತು ವಿರಳವಾಗಿ ಕಾಣಿಸಿಕೊಳ್ಳುವ ದೃಶ್ಯಗಳಿಂದ ಮಾರ್ಗದರ್ಶಿಸಲ್ಪಟ್ಟ ಲೂಕಸ್ ಗ್ರಂಥಾಲಯದ ರಹಸ್ಯ ವಿಭಾಗದಲ್ಲಿ ಅಡಗಿರುವ ಡೈರಿಯನ್ನು ಕಂಡುಕೊಂಡನು. ಆ ಡೈರಿ ಲೇಡಿ ಎಲಿಜಬೆತ್ ಅವರದ್ದಾಗಿದ್ದು, ಅವರ ಕಳೆದುಹೋದ ಪ್ರೀತಿಯ ದುರಂತ ಕಥೆಯನ್ನು ಮತ್ತು ಅವರ ಕುಟುಂಬವು ಅವರ ಸಾವಿನ ಬಗ್ಗೆ ಸತ್ಯವನ್ನು ಹೇಗೆ ಮರೆಮಾಡಿದೆ ಎಂಬುದನ್ನು ಬಹಿರಂಗಗೊಳಿಸಿತು.
ಸತ್ಯದಿಂದ ಶಸ್ತ್ರಸಜ್ಜಾಗಿದ್ದ ಲೂಕಸ್ ಲೇಡಿ ಎಲಿಜಬೆತ್ನಳ ಆತ್ಮವನ್ನು ಸಮಾಧಾನಪಡಿಸಲು ಒಂದು ಸಣ್ಣ ಆಚರಣೆಯನ್ನು ಮಾಡಿದನು. ತಾನು ಕಂಡುಕೊಂಡದ್ದನ್ನು ಅವಳಿಗೆ ಹೇಳಿದನು ಮತ್ತು ಅವಳ ಕಥೆ ತಿಳಿಯುತ್ತದೆ ಎಂದು ಭರವಸೆ ನೀಡಿದನು. ಆಚರಣೆ ಮುಗಿಯುತ್ತಿದ್ದಂತೆ ಭವನವು ಬೆಚ್ಚಗಿನ ಬೆಳಕಿನಿಂದ ತುಂಬಿತ್ತು ಮತ್ತು ಸ್ವಲ್ಪ ಹೊತ್ತಿನಲ್ಲೇ ಲೂಕಸ್ ಲೇಡಿ ಎಲಿಜಬೆತ್ ತನ್ನನ್ನು ನೋಡಿ ನಗುತ್ತಿದ್ದಳು. ನಂತರ ಅವಳು ಮರೆಯಾದಳು. ಮರುದಿನ ಲೂಕಸ್ ತನ್ನ ಪುಸ್ತಕಕ್ಕೆ ಬೇಕಾದ ವಸ್ತುಗಳನ್ನು ಮಾತ್ರವಲ್ಲದೆ ಕಳೆದುಹೋದ ಆತ್ಮಕ್ಕೆ ಶಾಂತಿಯನ್ನು ಕಂಡುಕೊಳ್ಳಲು ತಾನು ಸಹಾಯ ಮಾಡಿದ್ದೇನೆ ಎಂಬ ಖಚಿತತೆಯನ್ನು ಹೊತ್ತುಕೊಂಡು ಮಹಲಿನಿಂದ ಹೊರಟುಹೋದನು. ವಿಟ್ಮೋರ್ ಮ್ಯಾನ್ಷನ್ ಇನ್ನೂ ತನ್ನ ದೆವ್ವಗಳಿಗೆ ಹೆಸರಾದ ವೇಳೆಯೂ ಈಗ ಲೂಕಸ್ ಕಂಡುಹಿಡಿದ ಪ್ರೀತಿ ಮತ್ತು ವಿಮೋಚನೆಯ ಕಥೆಗೂ ಪ್ರಸಿದ್ಧವಾಗಿದೆ. ಈ ಪರಂಪರೆಯನ್ನು ಅವರು ಎಂದಿಗೂ ಮರೆಯುವುದಿಲ್ಲ.